ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ದಿನಾಂಕ ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದರ ಸೋಮವಾರ ದಿನದಂದು ಮಂಡ್ಯ ಜಿಲ್ಲೆಯ ಮಹಿಳಾ ಮತ್ತು ಮಕ್ಕಳ ಅಧ್ಯಕ್ಷರಾದ ಶ್ರೀಮತಿ ರಜನಿ ರಾಜ್ ಅವರು ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನ ಗುಡುಗನಹಳ್ಳಿಗೆ ಭೇಟಿ ನೀಡಿದ್ದರು. ಆ ಗ್ರಾಮದ ಅರವತ್ಮೂರು ವರ್ಷದ ಶ್ರೀಮತಿ ಸುವರ್ಣ ಎಂಬ ಮಹಿಳೆಗೆ ಅವರ ಪತಿಯ ಅಣ್ಣನಿಂದ ಬಹಳಷ್ಟು ದೌರ್ಜನ್ಯವಾಗುತ್ತಿದ್ದು, ಪಿತ್ರಾರ್ಜಿತ ಆಸ್ತಿಯಲ್ಲಿ ಬಂದ ಅವರ ಮನೆಯ ವ್ಯಾಪ್ತಿಯಲ್ಲಿ ಸ್ನಾನದ ಗೃಹವನ್ನ ಕಟ್ಟೋದಕ್ಕೆ ಹೋದರೆ ತುಂಬಾ ತೊಂದರೆ ಮತ್ತು ಅಡ್ಡಿಪಡಿಸುತ್ತಿದ್ದರು. ಈ ಸಂಬಂಧ ನೊಂದ ಮಹಿಳೆ ಹಲವಾರು ಬಾರಿ ಠಾಣೆಗೆ ಹೋಗಿ ತಮ್ಮ ಭಾವನ ಮೇಲೆ ದೂರು ನೀಡಿದ್ದರು ಸಹ ಇವರಿಗೆ ನ್ಯಾಯ ಸಿಕ್ಕಿರಲಿಲ್ಲ. ಇವರ ಭಾಗಕ್ಕೆ ಬಂದಿರುವ ಮರಗಳನ್ನೆಲ್ಲ ಕಟ್ ಮಾಡಿ ತೊಂದರೆ ಕೊಡುತ್ತಿದ್ದರು. ಕೇಳುವುದಕ್ಕೆ ಹೋದರೆ ಬಹಳಷ್ಟು ಸಾರಿ ದೈಹಿಕ ಹಲ್ಲೆ ಮಾಡಿ ಗಾಯಗೊಳಿಸಿದ್ದರು. ಈ ನೊಂದ ಮಹಿಳೆ ಶ್ರೀಮತಿ ರಜನಿ ರಾಜ್ ಅವರ ಕಚೇರಿಗೆ ಬಂದು ದೂರನ್ನ ದಾಖಲಿಸಿದ ಮೇರೆಗೆ ಸಂಬಂಧಪಟ್ಟ ಠಾಣೆಗೆ ಕರೆ ಮಾಡಿ ಸೂಕ್ತ ಕ್ರಮ ತೆಗೆದುಕೊಂಡು ತೊಂದರೆ ಕೊಡುತ್ತಿರುವ ವ್ಯಕ್ತಿಗೆ ಕಾನೂನಾತ್ಮಕ ಶಿಕ್ಷೆಗೆ ಗುರಿಪಡಿಸಿ ಹಾಗೂ ನ್ಯಾಯ ಕೊಡಿಸಲು ಕರೆ ಮಾಡಿದ್ದು ಹಾಗೂ ಕೆಆರ್ಪೇಟೆ ತಹಸೀಲ್ದಾರ್ ಅವರನ್ನ ಖುದ್ದಾಗಿ ಭೇಟಿ ಮಾಡಿ ಮಾಹಿತಿ ನೀಡಿದ್ದು, ಗುಡುಗನಹಳ್ಳಿ ಗ್ರಾಮದ ಪಿಡಿಒ ಅವರಿಗೆ ಈ ಮಹಿಳೆಯ ಭೂಮಿಯನ್ನ ಅಳತೆ ಮಾಡಿಸಿ ಸ್ನಾನದ ಗೃಹ ನಿರ್ಮಾಣ ಮಾಡಿಸಿಕೊಡಬೇಕೆಂದು ಕೆಆರ್ಪೇಟೆ ತಹಸೀಲ್ದಾರ್ ಶ್ರೀ ಅಶೋಕ್ ಸರ್ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿದರು. ಶ್ರೀಮತಿ ರಜನಿ ರಾಜ್ ಅವರು ಪೊಲೀಸ್ ಇಲಾಖೆಯವರ ಜೊತೆಗೂಡಿ ಹಾಗೂ ಕೆಆರ್ಪೇಟೆ ಮಹಿಳಾ ಮಕ್ಕಳ ಸಹಾಯಕಿ ಶ್ರೀಮತಿ ಪದ್ಮಾ ಪಿಡಿಒ ಜೊತೆಗೂಡಿ ನ್ಯಾಯವನ್ನ ಕೊಡಿಸುವಲ್ಲಿ ಯಶಸ್ವಿಯಾದರು. ಕಾರ್ಯವೈಖರಿ ಮೆಚ್ಚಿ ಬಹಳಷ್ಟು ಮಂದಿ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಹ್ಮ್ ಸ್ನಾನ ಮಾಡೋದಕ್ಕೆ ಸ್ಥಳನೇ ಇಲ್ಲ.
ಇಷ್ಟನೇ ಇಲ್ಲ, ಇಲ್ಲೇ ಇತ್ತು, ಬಿದ್ದೋಯ್ತಲ್ಲ. ಆಗ ಪಂಚಾಯತಿಂದ ಒಂದು ಗ್ರ್ಯಾಂಟ್ ಹಾಕ್ಸಿದ್ರು ಊರವರು. ಅಲ್ಲಿ ಕಟ್ಕೊಳ್ಳೋಕ್ಕೆ ಅಂತ ಕಲ್ಲು ಇವು ಅಂತ ತಗೊಬಂದು ಕಟ್ಟಿಸ್ಕೊಟ್ಟೆ.
Grant two thousand twenty one twenty ಟೂದು ಬಸವಮನೆಯಲ್ಲಿ grant ಮಂಜೂರಾಗಿದೆ ಮೇಡಮ್. ವರ್ಕ್ ಆರ್ಡರ್ ಕೊಟ್ಟಿದ್ವಿ.
ಹ್ಮ್
ಫೌಂಡೇಶನ್ ಹಾಕಿ ಅಂತ ಹೇಳಿದ್ವಿ. ಇವ್ರು ಫೌಂಡೇಶನ್ ಹಾಕೋಕ್ಕೆ ಇವ್ರದ್ದು ಏನೋ ಡಿಸ್ಪ್ಯೂಟ್ ಇದೆ ಅಂತ ಅಂದ್ಕೊಂಡು ಹಾಕಿಲ್ಲ ಮೇಡಮ್ ಫೌಂಡೇಶನ್
ಅದು ಸಿವಿಲ್ ವ್ಯಾಜ್ಯ ಕೋರ್ಟಲ್ಲಿ ನೋಡುತ್ತೆ, ಆದ್ರೆ ಮನೆ ಮೇಲೆ ಇಲ್ವಲ್ಲ. ಮನೆ ಮಹಿಳೆ ಎಲ್ಲಿ ಸ್ನಾನ ಮಾಡ್ತಾಳೆ?
ಅದು. ಬಟ್ ನಾನು ಬಿಲ್ ಮಾಡೋಕ್ಕೆ ರೆಡಿ ಇದ್ದೀನಿ, ಬಟ್ ಫೌಂಡೇಶನ್ ಹಾಕಬೇಕಲ್ಲ ಮೇಡಮ್. ಅಪ್ರೂವಲ್ ಆಗಿದೆ, ವರ್ಕ್ ಆರ್ಡರ್ ಕೊಟ್ಟಿದ್ವಿ ನಾವು.
ಹಾ ಹಾ
ಬಟ್ ಈ ಫೌಂಡೇಶನ್ ಹಾಕಿ ಕೂಡಲೇ ತಳಪಾಯದ ಅನುದಾನ ನಾವು ಬಿಡುಗಡೆ ಮಾಡ್ತೀವಿ.
ನಾನು ಇಲ್ಲಿ ತಹಸೀಲ್ದಾರ್ ಹತ್ರ ಮಾತಾಡ್ತೀನಿ, ಅದನ್ನ ರೆಡಿ ಮಾಡಿಸಿ.
ಸರಿ ಮೇಡಮ್.
ಆ ಮಹಿಳೆ ಎಲ್ಲಿ ಸ್ನಾನ ಮಾಡ್ತಾರೆ ಅಲ್ವಾ?
ಹೌದು ಮೇಡಮ್,
ಗರಿ ಹಾಕೊಂಡು ಇಲ್ಲಿ ಮಾಡಿದ್ರೆ ಅದು ಸರಿ ಹೋಗ್ತದ? ಮಹಿಳೆ, ನೀವೇ ಹೇಳಿ.
ಹೌದು.
ಸಿವಿಲ್ ಕಾರ್ಡ್ ಇದೆ ನಿಮ್ಮಲ್ಲಿ, ಅದು ನೀವು ತುಂಬಾ ಅವ್ಯಾಚ ಶಬ್ದದಿಂದ ಬೈದಿದ್ದೀರಿ ಆ ಮಹಿಳೆಗೆ.
ಹಾಂ, ಮಾತಾಡಿಲ್ಲ, ನಾನು ಮಾತಾಡಿಲ್ಲ.
ಇದೆ ಸರ್, ಇದೆ ನಾಗರಾಜ್ ಅವರೇ, ಇದೆ, ಅದ್ರಲ್ಲಿ ಇದೆ, ನನಗೆ ಎಲ್ಲ ಕೊಟ್ಟಿದ್ದಾರೆ.
ನಾವು ತೋರಿಸಿ, ನಾನು ತೋರಿಸಿ, ನನಗೆ ತೋರಿಸಿ.
ನೀವ್ ಹಂಗ್ ಮಾತಾಡಬಾರ್ದು ಮಹಿಳೆಗೆ.
ನಾನು ಮಾತಾಡಿಲ್ಲ, ನನಗೆ ಗೊತ್ತು ಕಾನೂನು, ನಾನು ಮಾತಾಡಿಲ್ಲ,
ನೀವ್ ನೀವೇನೇ ಸರ್, ನಿಮ್ಗೆ ಗೊತ್ತು, ನಿಮ್ಗೂ ಒಂದು ಕಾನೂನು ಇರುತ್ತೆ, ಆಕೆಗೂ ಒಂದು ಕಾನೂನು ಇರ್ತದೆ. ಕಾನೂನು ಗೌರವಿಸೋಣ ಹೇಳ್ತಾ ಇದ್ದೀನಿ. ಆದ್ರೆ ಮಹಿಳೆಗೆ ಆ ಥರ ಮಾತಾಡಬಾರ್ದು. ವೃದ್ಧೆ ಇದ್ದಾರೆ ಅವರು, ಅವ್ರ ಮಗನು ಕೂಡ ಹತ್ರದಲ್ಲಿಲ್ಲ.
ನಾನು ಮಾತಾಡಿಲ್ಲ. ನಮ್ಮ ತಾಯಿಗೂ ತಂದೆ ಅವರೇ ಬದಲ್ ತಾಯಿಲೇ ಅವನ್ನ ನಮ್ಮ ತಾಯಿಗೆ ಮಚ್ಚ ತಕೊಂಬಂದೆ.
ಸರ್ ಒಂದ್ ನಿಮಿಷ ಸರ್, ನಿಮ್ ತಾಯಿಗೂ ಸರ್, ನಿಮ್ ತಾಯಿ ಕೋರ್ಟಲ್ಲಿ ಕೇಸ್ ಹಾಕಿ ಸರ್, ಖಂಡಿತ ಸಿಗ್ತದೆ.
ನಮ್ಮ ತಾಯಿಗೆ ಎಲ್ಲಿರ್ತಾನೆ ಈಗ? ನಮ್ಮ ತಾಯಿ ಅಲ್ಲಿವರೆಗೆ ಎಲ್ಲಿರ್ಲಿ ನಮ್ಮ ತಾಯಿ?
ಕೋರ್ಟಲ್ಲಿ ಕೇಸ್ ಹಾಕಿ, ಕಾನೂನು ಕೊಟ್ರೆ ಗೌರವಿಸೋಣ.
ಈಗ ಈಗ ಇರ ಕೇಳಿ, ಎಲ್ಲಿ ನಮ್ಮ ತಾಯಿ ಎಲ್ಲಿರ್ಬೇಕು?
ಈಗ ಈಗ ಇಲ್ಲೇ ಇದ್ದೀರ ಅಲ್ಲಿರಿ, ನೀವ್ ಈಗ ಎಲ್ಲಿದ್ದೀರ ಅಲ್ಲಿರಿ ಸರ್. ಈಗ ನೀವ್ ಎಲ್ಲಿದ್ದೀರಿ ಅಲ್ಲಿರಿ, ಕಾನೂನು ಕಾನೂನು ಮೂಲಕ ತಕೊಳ್ಳಿ ನಿಮ್ಮ ಆಸ್ತಿನ.
ನಾಗಣ್ಣ, ತಾಯಿನ ನಿಮ್ಮ ಮಕ್ಳು ನೋಡ್ಕೋಬೇಕಲ್ರಿ, ನೀವು ನೋಡ್ಕೋಬೇಕು.
ಕಾನೂನು ಅವ ಕಾನೂನು ಬಂದಾಗ ಕಟ್ಕೊಳ್ಳಿ ಬಿಡಿ ಮೇಡಮ್,
ಎಲ್ಲಿ ಇರ್ಸ್ಲಿ ಅಂದ್ರೆ
ಬನ್ನಿ, ಒಂದ್ ನಿಮಿಷ ಅಪ್ಪ, ಬನ್ನಿ.
ಕಾನೂನು ಬಂದಾಗ ಕಟ್ಕೊಳ್ಳಿ ಅವರು.
ಈಗ ಎಲ್ಲಿದ್ದೀರಿ ನೀವು?
ಈಗ ಅವ್ರು ಕಾನೂನು ಬಂದಾಗ ಕೋರ್ಟಿಂದ ಬಂದಾಗ ಕಟ್ಕೊಳ್ಳಿ.
ಸೊ ಅಲ್ಲಿ ಬಂದ ನೀವ್ ತಡೆಯ ಅಧಿಕಾರ ಇಲ್ಲ, ಅವ್ರ ಹೆಸರಲ್ಲಿದೆ ಅದೇ. ಕೋರ್ಟಿಂದ ಆರ್ಡರ್ ತಗೊಂಬನ್ನಿ ನೋಡಿ, ಕೋರ್ಟಿಂದ ಆರ್ಡರ್ ತಕೊಂಡ್ ಬನ್ನಿ ನೀವು ಸರ್.
ಹೆಸರು ಇಲ್ಲ, ಹೆಸರು ಇದ್ರೆ ಕೊಡಿ, ಅವ್ರ ರೆಕಾರ್ಡ್ ಇದ್ರೆ ಕೊಡಿ, ಅವ್ರ ರೆಕಾರ್ಡ್ ಇದ್ರೆ ಕೊಡಿ.
ಅದ್ರ ರೆಕಾರ್ಡ್ ಅಲ್ಲ ಇದು, ಸಿವಿಲ್ ವ್ಯಾಜ್ಯ ಕೋರ್ಟಲ್ಲಿ ಪ್ರಕರಣ ಜಮೀನ್ದು ನಡೀತಾ ಇದೆ, ಮನೆದು ನಡೀತಿಲ್ಲ.
ಅವ್ರದ್ದು ಅವ್ರ ಮನೆ ಮನೆ ರೆಕಾರ್ಡ್ ಇದ್ರು.
ನಾನ್ ನೋಡಿದೆ, ಮನೆ ರೆಕಾರ್ಡ್ ನಿಮ್ಮ ಹತ್ರ ಇದೆ, ಅದು ಇಟ್ಕೊಳ್ಳಿ, ಸೌಖ್ಯವಾಗಿ ಇಟ್ಕೊಳ್ಳಿ.
ಹಾಂ,
ಈ ಮನೆದು ಪ್ರಕರಣ ಸಿವಿಲ್ ವ್ಯಾಜ್ಯ ಕೋರ್ಟಲ್ಲಿ ನೋಡುತ್ತೆ, ಆದ್ರೆ ಮನೆ ಮೇಲೆ ಇಲ್ವಲ್ಲ. ಮನೆ ಮಹಿಳೆ ಎಲ್ಲಿ ಸ್ನಾನ ಮಾಡ್ತಾಳೆ?
ಅದು. ಬಟ್ ನಾನು ಬಿಲ್ ಮಾಡಕ್ಕೆ ರೆಡಿ ಇದ್ದೀನಿ, ಬಟ್ ಫೌಂಡೇಶನ್ ಆಗಬೇಕು. ಅಪ್ರೂವಲ್ ಆಗಿದೆ, ವರ್ಕ್ ಆರ್ಡರ್ ಕೊಟ್ಟಿಲ್ಲ.
ಹಾ ಹಾ
ಬಟ್ ಈ ಫೌಂಡೇಶನ್ ಹಾಕಿ ಕೂಡಲೇ ತಳಪಾಯದ ಅನುದಾನ ನಾವು ಕೊಡ್ಬೇಕು.
ನಾನು ಇಲ್ಲಿ ತಹಸೀಲ್ದಾರ್ ಹತ್ರ ಮಾತಾಡ್ತೀನಿ, ಅದನ್ನ ರೆಡಿ ಮಾಡಿಸಿ. ಆ ಮಹಿಳೆ ಎಲ್ಲಿ ಸ್ನಾನ ಮಾಡ್ತಾರೆ ಅಲ್ವಾ?
ಹೌದು
ಗರಿ ಹಾಕೊಂಡು ಇಲ್ಲಿ ಮಾಡಿದ್ರೆ ಇದು ಸರಿ ಹೋಗ್ತದ ಮಹಿಳೆ? ನೀವೇ ಹೇಳಿ. ಸಿವಿಲ್ ವ್ಯಾಜ್ಯ ಪ್ರಕರಣ ಇದ್ರೆ ಆಸ್ತಿ ಮೇಲೋದ್ರೆ ಕೋರ್ಟಲ್ಲಿ ನೋಡ್ಕೊಳ್ತಾರೆ, ಆದ್ರೆ ಮನೆದಿರ ಯಾವ್ದು ಕೇಸ್ ಇಲ್ವಲ್ಲ, ಯಾವ್ದು ಕೇಸ್ ಇಲ್ಲ ಅಂದಮೇಲೆ ಇದು ಕಟ್ಕೊಳ್ಳಿ ಬಿಡಿ, ಅದು ನೀವು ವ್ಯವಸ್ಥೆ ಮಾಡಿ ನೀವು.
ಹೌದು, ಮನೇದು ಯಾವುದು ಇಲ್ಲ. ಕಟ್ಕೊಳ್ಳೋದಕ್ಕೆ ನಾವು ನಾವೇನು ನಮ್ಮ ಕಡೆಯಿಂದ ಏನು ತಕರಾರಿಲ್ಲ ಮೇಡಮ್, ತೊಂದರೆ ಇಲ್ಲ ಮೇಡಮ್.
ನಮ್ಮಿಂದ ಪರ್ಮಿಷನ್ ಮ್ಯಾಮ್, ನಮ್ಮಿಂದ ವರ್ಕೌಟ್ ಎಲ್ಲ ಇಶ್ಯೂ ಮಾಡಿದ್ದೀವಿ ನಾವು.
ಹಾ
ನಮ್ಮ ಸರ್ ಈಗ ಚಾರ್ಜ್ ಬಂದಿದ್ದ ಚಾರ್ಜ್ ಬಂದಿದ್ದು ಅಂತ ಈಗ ಬಂದು ಕೊಟ್ಟಿದ್ವಿ.
ಬನ್ನಿ ಅಮ್ಮ ಇಲ್ಲಿ ಕೊಳ್ಳಿ,
ಬಾವತ್ತ ಇಲ್ಲಿ.
ಇದು ನಮ್ಗೆ ಇರಕ್ಕೆ ಮನೆ ಬೇಕಲ್ಲ.
ನೀವು ಇರೋ ಕೋರ್ಟಲ್ಲಿ ತಗೊಳ್ಳಿ. ಇದು ಇವ್ರದ್ದು ಪಿತ್ರಾರ್ಜಿತ ಆಸ್ತಿ ಅಲ್ವಾ?
ಹಾಂ, ನಮ್ಗೆ ನಮ್ಮ ಪಿತಾ ಸತಿ ನಮಗೂ ಐತಾ ಅಲ್ವಾ?
ನಿಮ್ ನಿಮ್ಗಿದೆ ಅಲ್ವಾ? ನಿಮ್ಗೊಂದು ಭಾಗ ಇದ್ದೇ ಇರುತ್ತೆ, ಕಾನೂನಲ್ಲಿ ಇದ್ದೇ ಇರ್ತದೆ, ಅದು ಕಾನೂನು ಗೌರವಿಸೋಣ.
ಇದೆ ಇದೆ. ಹಾಂ
ನೀವು ಇದೇನಾದ್ರು ಇದ್ರು ಕೋರ್ಟಲ್ಲಿ ಹೋಗಿ ದಾವೆ ಹೂಡಿ ನಿಮ್ ಭಾಗ ನೀವು ತಗೊಳ್ಳಿ, ಇಲ್ಲ ಅಂತ ಹೇಳಿಲ್ಲ.
ಹಾಂ, ಅಲ್ಲಿವರೆಗೆ ಗಂಟ ನಾವು ಬೀದಿಲಿಲ್ಲ, ರೋಡಲ್ಲಿ
ಆದ್ರೆ ಇವರು ಮಹಿಳೆ ಎಲ್ಲಿ ಸ್ನಾನ ಮಾಡ್ತಾರೆ? ಅಲ್ಲ, ನಿಮ್ಗೊಂದು ಮನೆ ಇದ್ರೆ ನೀವು ತಗೊಳ್ಳಿ, ಕೇಸ್ ಹಾಕೊಂಡ್ ಬನ್ನಿ, ನೀವು ಹಾಕಿ ಬನ್ನಿ, ಆರ್ಡರ್ ತಗೊಳ್ಳಿ.
ಕೇಸ್ ಹಾಕೊಂಡಿವೆ. ಅವ್ರು ಹಾಕವ್ರೆ, ನಾನೇನು ಹಾಕಿಲ್ಲ.
ಸರ್, ಅಲ್ಲೇ ಮೈಸೂರು ಮನೆ ಕಟ್ಟಿದೀವಿ ಮೇಡಮ್.
ಈಗ
ಮೈಸೂರು ಮನೆ ಅವ್ರಿಗೆ ಜಾಗನೇ ಇಲ್ಲ,
ಇರಿಯಮ್ಮ ಇರಿಯಮ್ಮ ಇರಿಯಮ್ಮ
ಇದು ನೋಡಿ
ಅಕ್ಕಪಕ್ಕ ಜನನೇ
ಇರಿಯಮ್ಮ.
ಕೋರ್ಟಲ್ಲೆಲ್ಲ ಹಾಕೋರೆ.
ಹಾ
ಇದು ನಮ್ಮ ತಂದೆದು ಪಿತ್ರಾದಿ ಸೊತ್ತು.
ನೋಡಿ ಸರ್, ಇದು ಮನೆಗೂ ಇದಕ್ಕೂ ಸಂಬಂಧ ಇಲ್ಲ. ನೀವು ಸಿವಿಲ್ ದಾವೆ ಹೂಡಿದ್ದೀರಿ, ನ್ಯಾಯಾಲಯದಲ್ಲಿ ಇದೆ ಕೇಸು, ಅದು ನನಗೆ ಗೊತ್ತಿದೆ.
ಹಾಂ,
ಆದ್ರೆ ಇವರು ಸ್ನಾನ ಮಾಡೋದಕ್ಕೆ ಮಹಿಳೆ ಎಲ್ಲಿ ಸ್ನಾನ ಮಾಡ್ತಾರೆ?
ಅಲ್ಲೈತಲ್ಲ ಜಾಗ, ಒಳಗಡೆ ಕಟ್ಕೊಳ್ಳಿ, ಕಟ್ಕೋಬೋದಲ್ಲ.
ಎಲ್ಲಿದೆ? ನಾನ್ ನೋಡ್ಕೊಂಡ್ ಬಂದೆ.
ನಾವು ಬೀದಿಲಿವಲ್ಲ, ನಾವು ಮನೆ ಬಾಡಿಗೆ ಮನೇಲಿವೆಯಲ್ಲ,
ಅಲ್ಲಪ್ಪ, ಹೊರ್ಗಡೆ ಹೇಗಿರ್ತಾರೆ ನೋಡಿ. ನೀವು ನೀವು ಕೇಸಲ್ಲಿ ದಾವೆ ಹೂಡಿ, ನಿಮಗೆ ಬಂದ್ರೆ ನಾನಲ್ಲ, ನಾನು ಹೇಗೆ ಮನೆ ಬಿಡಿಸ್ಕೊಳ್ಳಿ ಕೋರ್ಟಲ್ಲಿ ಕೇಸ?
ನಮ್ಗೆ ಮನೆ ಬಿಡಿಸ್ಕೊಡಿ. ಇವ್ರು ಅವ್ರಿಗೆ ಮನೆ ಕಟ್ಟಕ್ಕೆ ಹೇಳ್ತಾ ಇದ್ದೀರಲ್ಲ.
ಸರ್ ನೋಡಿ ಸರ್, ನಾಗರಾಜು ಅವರೇ, ನೀವು ಕೋರ್ಟಲ್ಲಿ ದಾವೆ ಹೂಡಿ, ನಿಮ್ ಪಿತ್ರಾರ್ಜಿತ ಆಸ್ತಿ ಬರ್ಲೇಬೇಕಂದ್ರೆ ಬಂದೇ ಬರ್ತದೆ.
ಹ್ಞೂ ಹ್ಞೂ ಹಾಂ
ಹಾ, ಅದ್ ಯಾರು ತಡೆಯೋ ಶಕ್ತಿ ಇಲ್ಲ.
ಹಾಂ
ಕಾನೂನು ಗೌರವಿಸೋಣ, ನಾನು ಗೌರವಿಸೋಣ, ನೀವು ಗೌರವಿಸೋಣ.
ಎಲ್ಲ ಹಾಂ,
ಕೋರ್ಟಲ್ಲಿ ನೀವು ತಕೊಳ್ಳಿ. ಅವ್ರೇನ್ ಕಾನೂನು ಬಿಡಿಸ್ಕೊಡ್ಬೇಕಂದ್ರೆ ಕಾನೂನು ಇವರೆಲ್ಲ ನಿಂತ್ಕೊಂಡು ಬಿಡಿಸ್ಕೊಡ್ತಾರೆ.
ಅಲ್ಲಿವರೆಗೆ ನಾನು ಎಲ್ಲಿರಲಿ?
ಅದು ನಿಮಗ್ ಬಿಟ್ಟಿದ್ದಪ್ಪ. ಅಲ್ಲಿಗೆ ಮಹಿಳೆ ಎಲ್ಲಿ ಸ್ನಾನ ಮಾಡ್ತಾಳೆ?
ನಾನು ಈಗ ಅಲ್ಲೇ ಈಗ ಮನೆ ಕಟ್ಕೊಳ್ಳಿ, ಸ್ಥಾನದ ಮನೆ ಕಟ್ಕೊಳ್ಳಿ.
ಹಾ, ಅದು ಕಟ್ಲೆ. ಮತ್ತೆ ಇನ್ನೊಂದು ಇನ್ನೊಂದು ವಿಚಾರ ನೋಡಿ, ಅವರಿಗೆ ಬ್ಲೌಸ್ ಎಲ್ಲ ಹರಿಯೋ ಹಾಗೆ ಒಡೆದು ಅಲ್ಲೇ ಮಾಡಿದ್ದೀರಿ, ಗಾಯಗಳು ಕಲೆ ಆಗಿದ್ದಾವೆ, ಡಾಕ್ಟರ್ ಸರ್ಟಿಫಿಕೇಟ್ ಇದೆ.
ಹೊಡೆದಿಲ್ಲ ಹೊಡೆದಿಲ್ಲ. ಅವ್ರು ವಾರವಾರ ಜೊತೆ ಆಡಿರೋದು, ವಾರವಾರ ಜೊತೆ ಆಡಿರೋದು.
ಇಲ್ಲ ಇಲ್ಲ, ಯಾರು ಆಡಿಲ್ಲ ಮೇಡಮ್, ಅವ್ರು ಬಂದೇ ಇಲ್ಲ.
ಹಿರಿಯಮ್ಮ, ಅದು ಕೊಡಿಯಮ್ಮ, ಅದು ಅದಕ್ಕೆ ಯಾವುದು ಕೇಸಿಲ್ಲ ಅಂದಮೇಲೆ ಇದು ಕಟ್ಕೊಳ್ಳಿ ಬಿಡಿ, ಅದು ನೀವು ವ್ಯವಸ್ಥೆ ಮಾಡಿ ನೀವು.
ಮನೇದು ಯಾವುದು ಇಲ್ಲ ಇಲ್ಲ. ಕಟ್ಕೊಳ್ಳೋದಕ್ಕೆ ನಾವು ನಾವೇನು ನಮ್ಮ ಕಡೆಯಿಂದ ಏನು ತಕರಾರಿಲ್ಲ ಮೇಡಮ್, ತೊಂದರೆ ಇಲ್ಲ ಮೇಡಮ್.
ನಮ್ಮಿಂದ ಪರ್ಮಿಷನ್ ಮ್ಯಾಮ್, ನಮ್ಮಿಂದ ವರ್ಕೌಟ್ ಎಲ್ಲ ಇಶ್ಯೂ ಮಾಡಿದ್ದೀವಿ ನಾವು.
ಹಾ
ನಮ್ಮ ಸರ್ ಈಗ ಚಾರ್ಜ್ ಬಂದಿದ್ದು ಚಾರ್ಜ್ ಬಂದಿದ್ದು ಅಂತ ಈಗ ಬಂದು ಕೊಟ್ಟಿದ್ವಿ.
ಬನ್ನಿ ಅಮ್ಮ ಇಲ್ಲಿ ಬನ್ನಿ, ನೀವು ಅವರು ಬನ್ನಿ.
ಬಾವತ್ತ ಇಲ್ಲಿ.
ಬನ್ನಿ ಅಮ್ಮ, ನೀವೆಲ್ಲ ಬನ್ನಿ.
ಈಗ ಈಗ ನಿಮ್ಗೆ ಯಾರಿಂದ ಏನ್ ಸಮಸ್ಯೆ ಆಗ್ತಾ ಇದೆ ಅದನ್ನ ಇಲ್ಲಿ ನೇರವಾಗಿ ಹೇಳ್ಬೇಕು ನೀವು. ಹಾ, ಇಲ್ಲ ಪಂಚಾಯತಿ ಕಡೆಯಿಂದ ಆಗ್ತಾ ಇದೆಯೋ, ಇಲ್ಲ ಗ್ರಾಮಸ್ಥರ ಕಡೆಯಿಂದ ಆಗ್ತಾ ಇದೆಯೋ, ಇಲ್ಲ ನಿಮ್ಮ ಸಂಬಂಧಿಕರಿಂದ ಆಗ್ತಾ ಇದೆಯೋ, ನಿಮ್ಗೆ ಏನ್ ಅನ್ಯಾಯ ಆಗ್ತಾ ಇದೆ ಇದನ್ನ
ಬನ್ನಿ ಅಮ್ಮ ಇಲ್ಲಿಗೆ. ಬೇಡ.
ಅದೇ ಹೇಳು ನೀನು.
ನೇರವಾಗಿ ಹೇಳ್ಬೇಕು ಇಲ್ಲಿ ನೀವು. ಹಾ,
ಯಾರಿಂದಿಲ್ಲ, ನಮ್ಮ ಬಾವರಿಂದಲೇ
ಅಲ್ಲಿ ಹೋಗಮ್ಮ.
ಅದು ನೇರವಾಗಿ ಹೇಳಿ
ಸಪ್ಲೈ.
ನೀವು ನೋಡಮ್ಮ, ಹೆದರ್ಬೇಕಾಗಿಲ್ಲ ನೀವು.
ಕರೆಕ್ಟಾಗಿ, ಯಾರಿಗೂ ಹೆದರ್ಬೇಕಾಗಿಲ್ಲ ಇಲ್ಲಿ.
ನೀವು ಧೈರ್ಯವಾಗಿ ಹೇಳಿ.
ಹೌದು, ನಮ್ಮ ಬಾ ನಮ್ಮ ಬಾವರಿಂದಲೇ ನನಗೆ ತೊಂದರೆ.
ನಿಮ್ಮ ಪಿ ಡಿ ಒ ಬಂದಿದ್ದಾರೆ, ಅವರು ವ್ಯವಸ್ಥೆ ಮಾಡ್ತಾರೆ.
ಇನ್ನು ಯಾರಿಂದ ಈ ಊರಲ್ಲಿ ಯಾರ್ದು ನನ್ಗೆ ತೊಂದರೆ ಇಲ್ಲ, ಇವರಿಂದಲೇ ಇಬ್ಬರಿಂದಲೇ ತೊಂದರೆ.
ಯಾಕೆ ತೊಂದರೆ ಕೊಡ್ತಾರೆ ಅವರು?
ಮನೆಗೆ ಸ್ನಾನ ಮಾಡೋಕ್ಕೂ ಜಾಗ ಇಲ್ಲ, ದನ ಬೀದಿಲಿ ಇಲ್ಲಿ ಮಳೆ ನೆನೀತದೆ. ಇದು ಅಲ್ಲಿ ಗದ್ದೆ ತಗೋ ಕಬ್ಬು ಕಡಿಯೋಕೆ ಬಿಡೋಕ್ಕಿಲ್ಲ. ತಿರ್ಗಾ ಅಲ್ಲಿ ಅಡಿಕೆ ಕಟ್ತೀನಿ ಅಂದ್ರೆ ಅಲ್ಲೂ ಬಿಡಕ್ಕಿಲ್ಲ, ಕಾಯಿ ಕಡ್ತೀನಿ ಅಂದ್ರೆ ಅಲ್ಲೂ ಬಿಡೋಕ್ಕಿಲ್ಲ. ನನಗೆ ನಾನು ಇನ್ನು ಯಾವ ಥರ ನೀಸ್ಬೇಕು ಹೇಳಿ? ಒಂದೇ ಒಂದು ದಿನನೂ ನೆಮ್ಮದಿ ಕೊಟ್ಟಿಲ್ಲ ನಮ್ಮ ಗಂಡ ತೀರೋದ್ಮೇಲೆ.
ಈಗ ಇಲ್ಲೇ ಸ್ನಾನ ಮಾಡೋದಾ ನೀವು?
ಇಲ್ಲೇ ಸ್ನಾನ ಮಾಡಬೇಕು, ಇಲ್ಲೇ ಮಾಡಬೇಕು
ಇಲ್ಲೇ
ಇನ್ನೇನು ಇನ್ನೇನು ಮಾಡಕ್ಕೆ ಬರ.
ನೀವು ಪಿ ಡಿ ಒ ಗಮನಕ್ಕೆ ತಂದಿದ್ದೀರಾ ನೀವು?
ಹೇಳ್ದೆ, ಅವ್ರನ್ನ ಕಟ್ಟಕ್ಕೆ ಬರಕ್ ಬಿಡ್ಲಿಲ್ಲ.
ಸರ್, ನಿಮ್ಮ ಕೆಲಸ ನೀವು ಮಾಡಿ.
ಅಂದರೆ ಇಲ್ಲ ಮೇಡಮ್, ನನಗೆ ಸ್ನಾನದ ಮನೆ ವಿಚಾರನ ಇವ್ರು ಹೇಳಿಲ್ಲ. ನಮಗೆ ಈಗ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಲ್ಲಿ ಇವ್ರಿಗೆ ಗ್ರಾಂಟ್ ಮನೆ ಮಂಜೂರಾಗಿದೆ ಬಸವ ಹೌಸಿಂಗ್ ಸ್ಕೀಮಲ್ಲಿ.
ಹಾಂ,
ಇವ್ರಿಗೆ ವರ್ಕ್ ಆರ್ಡರ್ ಕೊಟ್ಟಿದ್ದೀವಿ, ಇವ್ರಿಗೆ ಫೌಂಡೇಶನ್ ಹಾಕಿ ಅಂತ ಹೇಳಿದ್ದೀವಿ. ಅವ್ರ ಫೌಂಡೇಶನ್ ಗ್ರಾಮದ ಸುವರ್ಣ ಪುಟ್ಟೇಗೌಡರ ದೂರಿನ ಮೇರೆಗೆ ಇಂದು ಮಂಡ್ಯ ಜಿಲ್ಲಾ ಮಹಿಳಾ ಆಯೋಗ ಅಧ್ಯಕ್ಷರಾದ ಶ್ರೀಯುತ ರಜನಿ ರಾಜ್ ಮೇಡಮ್ರವರು ಇಂದು ಗುಡನಹಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿರ್ತಾರೆ.
ಅಧ್ಯಕ್ಷ
ಈ ಒಂದು ಸಂದರ್ಭದಲ್ಲಿ ದೂರಿನ ಸಾರಾಂಶ ಏನಂತಂದರೆ, ಈ ಸುವರ್ಣ ಪುಟ್ಟೇಗೌಡರವರಿಗೆ ಅವರ ಬಾವರವರಾದಂತಹ ನಾಗರಾಜರವರು ಸ್ನಾನದ ಮನೆ ಕಟ್ಕೊಡ್ಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ ಮತ್ತು ದೌರ್ಜನ್ಯ ಮಾಡ್ತಾ ಇದ್ದಾರೆ. ಈ ಸಂಬಂಧ ಇಂದು ಭೇಟಿ ನೀಡಿರ್ತಾರೆ. ಈ ವಿಚಾರವಾಗಿ ಸುವರ್ಣ ಅವರ ಹೆಸರಿನಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಬಸವಸತಿ ಯೋಜನೆಯಡಿ ಮನೆ ಮಂಜೂರಾಗಿರ್ತದೆ. ಇವ್ರದ್ದು ಅಣ್ಣ ತಮ್ಮದಿರೋ ಒಂದು ಸಿವಿಲ್ ವ್ಯಾಜ್ಯಗಳು, ಪಾರ್ಟಿಷನ್ ಡಿಸ್ಪ್ಯೂಟ್ ಇದ್ದದ್ರಿಂದ ಇವರು ಇಲ್ಲಿವರೆಗೂ ತಳಪಾಯವನ್ನು ನಿರ್ಮಿಸ್ಕೊಂಡಿರಲಿಲ್ಲ. ನಾವು ಹಲವು ಬಾರಿ ಮನವಿ ಮಾಡಿದ್ದು, ನೀವು ಅದನ್ನು ಇತ್ಯರ್ಥ ಮಾಡಿಕೊಂಡು ತಳಪಾಯ ನಿರ್ಮಿಸ್ಕೊಳ್ಳಿ, ಮನೆ ಮಂಜೂರು ಆಗಿದೆ, ಅನುದಾನವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದು. ಆದರೂ ಸಹ ಅವರು ವ್ಯಾಜ್ಯವನ್ನು ಇತ್ಯರ್ಥ ಮಾಡಿಕೊಂಡು ಅವರು ಇಲ್ಲಿವರೆಗೂ ನಾವು ನಿರ್ಮಾಣ ಮಾಡ್ಕೊಂಡಿರಲಿಲ್ಲ. ಸದರಿ ಸುವರ್ಣ ವಾಸ ಮಾಡ್ತಾ ಇರ್ತಕ್ಕಂಥ ಮನೆ ಅವರ ಮಾವರ ಆದಂತಹ ಸೊಸಿಗೌಡರ ಹೆಸರಿನಲ್ಲಿ ಮನೆ ಖಾತೆ ಇದ್ದು, ಇದು ಅವರ ಮಕ್ಕಳಾದಂತಹ ಚೆನ್ನೇಗೌಡ, ನಾಗರಾಜು, ಪುಟ್ಟೇಗೌಡರ ಮೂರು ಜನ ಮೂರು ಜನರಿಗೂ ಮೂರನೇ ಒಂದು ಭಾಗದಷ್ಟು ಸುವರ್ಣ ಅವರ ಒಂದು ಪಾಲು ಇರ್ತದೆ. ಅವರ ಒಂದು ಭಾಗಾಂಶದಲ್ಲಿ ಇಂದು ಈ ಒಂದು ಜಾಗದಲ್ಲಿ ಅವರು ಇವತ್ತು ನಮ್ಮ ಮನೆ ಗ್ರಾಂಟ್ ಮನೆಯನ್ನು ಮಂಜೂರು ಮಾಡಿಕೊಂಡು ಅವರು ಸ್ನಾನದ ಮನೆಯನ್ನು ನಿರ್ಮಾಣ ಮಾಡ್ಕೊಳ್ಳಿ ಅಂತ ನಮ್ಮ ಅಧ್ಯಕ್ಷರು ಶಾಲಿನಿ ರಜನಿ ರಾಜು ಮೇಡಮ್ ಅವರ ಅಧ್ಯಕ್ಷತೆಯಲ್ಲಿ ಸಮ್ಮುಖದಲ್ಲಿ ಇವತ್ತು ನಮ್ಮ ಆರಕ್ಷಕ ಸಿಬ್ಬಂದಿಯವರು ಸಹ ಇದ್ದಾರೆ.
ರಜನಿ ರಾಜ್ ಸಮ್ಮುಖದಲ್ಲಿ.
ಮತ್ತು ಎಲ್ಲ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿಗಳು ಸಹ ಇವತ್ತು ಹಾಜರಿದ್ದಾರೆ. ನಮ್ಮ ಗ್ರಾಮ ಸಿಬ್ಬಂದಿ ಮತ್ತು ಗ್ರಾಮಸ್ಥರು ಎಲ್ಲರ ಒಂದು ದೂರುದಾರರು ಎದುರುದಾರರು ಎಲ್ಲರ ಸಮ್ಮುಖದಲ್ಲಿ ಇವತ್ತು ಮುಗಿಸ್ಕೊಟ್ಟು ಇವತ್ತು ಮನೆ ಕಟ್ಕೊಳ್ಳಲು ಅವಕಾಶ ಮಾಡಿಕೊಟ್ಟಿರ್ತಾರೆ. ನಮ್ಮ ಮೇಡಮ್ ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಇಷ್ಟೇ ನಮ್ದು ಇಷ್ಟೇ ಅಂತಕ್ಕಂಥದ್ದನ್ನ ನೀವು ಸಂಕುಚಿತ ಯೋಚನೆ ಮಾಡ್ಕೋಬೇಡಿ, ಕಾನೂನಿದೆ.
ಹಾಂ, ಬರ್ತೀವಿ ಬರ್ತೀವಿ, ಒಂದು ನಿಮಿಷ ಬರ್ತೀವಿ. ಆಯ್ತು ಆಯ್ತು, ಬನ್ನಿ.
ಅಷ್ಟು ಮಾಡಿ. ಈಗ ನಾಗಣ, ಇವ್ರು ಇಲ್ಲಿ ಫೌಂಡೇಶನ್ ಮಾಡ್ಕೊಳ್ಳಿ.
ಹ್ಞೂ ನಾವು ಫೌಂಡೇಶನ್ ಮಾಡ್ಕೊಳ್ಳಿ.
ಹಾಂ, ಫೌಂಡೇಶನ್ ಮಾಡ್ಕೊಂಡು ನಾನು ಫೌಂಡೇಶನ್ ಒಂದು ಎರಡು ಮೂರು ದಿನದಲ್ಲಿ ಮುಗಿಸು. ಹೆಂಗಿದ್ರು ಬೋರ್ಡರ್ಸ್ ಇಲ್ಲೇ ಐತೆ, ಸೈಜು ಎಲ್ಲ ಐತೆ,
ಮೇಡಮರೇ ನಡೀರಿ, ಪೈಪ್ ಸುಡೋಕಾರೆ ನೋಡ್ಕೊಬರದ
ತೋರ್ಸ್
ಮುಗಿಸ್ಬಿಟ್ಟು
ನಡೀರಿ.
ನಿಮ್ಗೆ ಬರೀ ಸ್ನಾನದ ಕೋಣೆ ಅಷ್ಟೇ.
ಆಮೇಲೆ ಜಿ ಪಿ ಎಸ್ ಮಾಡಿಸ್ಬಿಡು ಬೇಗ.
ನಿಮ್ಮ ಪೈಪ್ ಕಟ್ಟಾಗಿದೆ, ಅದು ಕಟ್ಟಾಗಿದೆ ಬೇಡ. ಇನ್ ಮುಂದೆ ಏನಾದ್ರೂ ನೋಡಿ, ನಮಗೆ ಎಂಟ್ರಿ ಕೊಟ್ಟಿದೀವಿ, ಇನ್ ಮುಂದೆ ನಿಮ್ನ ಅವ್ಯಾಚ ಶಬ್ದದಿಂದ ನಿಂದಿಸೋದಾಗ್ಲಿ ನಿಮ್ನ ಬೈಯೋದಾಗ್ಲಿ ಮಾಡಿದ್ರೆ ಜಸ್ಟ್ ವಿಡಿಯೋ ಮಾಡಿ ಅಷ್ಟೇ. ಅವ್ರಿಗೆ ಬೇಲ್ ಸಿಗ್ಬಾರ್ದು ಆಗ ಮಾಡ್ತೀನಿ ನಾನು. ನೆಕ್ಸ್ಟ್ ನಿಮ್ನ ನಿಂದನೆ ಮಾಡ್ಲಿ, ನೀವು ಅಷ್ಟೇ ಅವರ ತಾ ಹೆಂಡತಿಗಾಗ್ಲಿ ಅವರ ನಿಮ್ಮ ಅತ್ತೆಗಾಗ್ಲಿ ನೀವು ಕೂಡ ವೃದ್ಧರಿಗೆ ಮಾತಾಡಬಾರ್ದು.
ನಾನು ಮಾತಾಡೋಕಿಲ್ಲ ಮೇಡಮ್.
ನೀ ನಿಮ್ ಪರವಾಗಿದ್ದೀವಿ ಅಂತ ನೀವು ಮಾತಾಡಬಾರ್ದು, ಎಚ್ಚರಿಕೆ ಇದು.
ಇಲ್ಲ ಇಲ್ಲ ಇಲ್ಲ
ನಿಮ್ಗೂ ಅಷ್ಟೇ ಸೇರ್ಸಿ ಹೇಳ್ತಾ ಇರೋದು, ಅರ್ಥ ಆಯ್ತಾ?
ನಿಮ್ಮ ಹೆಸರೇನಪ್ಪ? ಹೆಸರೇನು?
ಕಿರಣ ಅಂತ.
ಕಿರಣ.
ಇರಿ ಸರ್, ಈಗ ನೀವು ಅಷ್ಟೇ ಅವ್ರ ತಾಯಿಗೆ ನೀವು ಮಾತಾಡಬಾರ್ದು, ನೀವು ಅಷ್ಟೇ ಅವರು ಮಾತಾಡಬಾರ್ದು.
ಏ ನಾನು ಮಾತಾಡೋಕೆ ಹೋಯ್ಕಿಲ್ಲ ಮೇಡಮರೇ.
ಆಮೇಲೆ ಅವ್ರು ಏನಾದ್ರು ಅವ್ಯಾಚ ಶಬ್ದದಿಂದ ನಿಮ್ ಭಾವನವ್ರು ಬೈದ್ರೆ ಇಮಿಡಿಯೇಟ್ ನಂಗೆ ರೆಕಾರ್ಡ್ ಮಾಡಿ ಕಳ್ಸಿ, ಅರ್ಥ ಆಯ್ತಾ? ನಾನು ಆಮೇಲೆ ಮಾಡ್ತೀನಿ ಕೆಲಸನ, ಲೀಗಲ್ ಆಗಿ ನಾನು ಬರ್ತೀನಿ. ಅಲ್ಲಿವರೆಗೂ ನೀವು ಯಾವುದೇ ತರದ ಅವರು ತೊಂದರೆ ನೀವು ಕೊಟ್ಟರು ಮೌನ ವಹಿಸ ಕೆಲಸ ಮಾಡಿ, ಕಾನೂನಲ್ಲಿ ಗೌರವಿಸೋಣ. ನಾವು ಕಾನೂನು ಮೂಲಕನೇ ನಿಮ್ಗೆ ನಾನು ನ್ಯಾಯ ಕೊಡಿಸ್ಕೊಡ್ತೀನಿ ಅಷ್ಟೇ. ನಿಮ್ ನಿಮ್ದೇನಿದೆ ಅದು ಕಟ್ಕೊಳ್ಳಿ.
ನಾನೇನು ಮೂರ್ಖ ಮೇಡಮ್, ಒಂದು ಒಂದೇ ಒಂದು ದಿವಸ.
ಇರುವಾಗ ಹೇಳಿ, ನಿಮ್ಮ ಪಿ ಡಿ ಒ ಬಂದಿದ್ದಾರೆ, ಅವ್ರ ವ್ಯವಸ್ಥೆ ಮಾಡ್ತಾರೆ.
ಹೌದು, ನಮ್ಮ ನಮ್ಮ ಬಾವರಿಂದಲೇ ನನಗೆ ತೊಂದರೆ, ಇನ್ನು ಯಾರಿಂದ ಊರಲ್ಲಿ ಯಾರ್ದು ನನ್ಗೆ ತೊಂದರೆ ಇಲ್ಲ, ಇವರಿಂದಲೇ ಇಬ್ಬರಿಂದಲೇ ತೊಂದರೆ.
ಯಾಕೆ ತೊಂದರೆ ಕೊಡ್ತಾರೆ ಅವರು?
ಮನೆಗೆ ಸ್ನಾನ ಮಾಡೋಕ್ಕೂ ಜಾಗ ಇಲ್ಲ, ದನ ಬೀದಿಲಿ ಇಲ್ಲಿ ಮಳೆ ನೆನೀತದೆ, ಇದು ಅಲ್ಲಿ ಗದ್ದೆ ತಗೋ ಕಬ್ಬು ಕಡಿಯೋಕೆ ಬಿಡೋಕ್ಕಿಲ್ಲ, ತಿರ್ಗಾ ಅಲ್ಲಿ ಅಡಿಕೆ ಕೆಡ್ತೀನಿ ಅಂದ್ರೆ ಅಲ್ಲೂ ಬಿಡಕ್ಕಿಲ್ಲ, ಕಾಯಿ ಕೆಡ್ತೀನಿ ಅಂದ್ರೆ ಅಲ್ಲೂ ಬಿಡೋಕ್ಕಿಲ್ಲ. ನನಗೆ ನಾನು ಇನ್ನು ಯಾವ ಥರ ನಿಲ್ಬೇಕು ಹೇಳಿ? ಒಂದೇ ಒಂದು ದಿನ ನೆಮ್ಮದಿ ಕೊಟ್ಟಿಲ್ಲ ನಮ್ಮ ಗಂಡ ತೀರೋದ್ ಬಗ್ಗೆ.
ಸರ್, ಒಂಚೂರು ಆ ಕಡೆ ಹೋಗಿ.
ಈಗ ಇಲ್ಲೇ ಸ್ನಾನ ಮಾಡೋದಾ ನೀವು?
ಇಲ್ಲೇ ಸ್ನಾನ ಮಾಡಬೇಕು, ಇಲ್ಲೇ ಮಾಡಬೇಕು
ಇಲ್ಲೇ ನೀವು ಪಿ ಡಿ ಒ ಗಮನಕ್ಕೆ ತಂದಿದ್ರ ನೀವು?
ಹೇಳ್ದೆ, ಅವ್ರನ್ನ ಕಟ್ಟಕ್ಕೆ ಬರಕ್ ಬಿಡ್ಲಿಲ್ಲ.
ಸರ್, ನಿಮ್ ಕೆಲಸ ನೀವು ಮಾಡಿ.
ಅಂದರೆ ಇಲ್ಲ ಮೇಡಮ್, ನಮಗೆ ಸ್ನಾನದ ಮನೆ ವಿಚಾರನ ಇವ್ರು ಹೇಳಿಲ್ಲ. ನಮಗೆ ಈಗ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಲ್ಲಿ ಇವ್ರಿಗೆ ಗ್ರಾಂಟ್ ಮನೆ ಮಂಜೂರಾಗಿದೆ ಬಸವ ಹೌಸಿಂಗ್ ಸ್ಕೀಮಲ್ಲಿ.
ಹಾ,
ಇವ್ರಿಗೆ ವರ್ಕ್ ಆರ್ಡರ್ ಕೊಟ್ಟಿದ್ದೀವಿ, ಇವ್ರಿಗೆ ಫೌಂಡೇಶನ್ ಹಾಕಿ ಅಂತ ಹೇಳಿದ್ದೀವಿ. ಅವ್ರು ಫೌಂಡೇಶನ್ ಹಾಕಬೇಕು. ಫೌಂಡೇಶನ್ ಹಾಕೋದ್ರಲ್ಲಿ ಇವ್ರದ್ದು ಅಣ್ಣ ತಮ್ಮದ್ರದ್ದು ಡಿಸ್ಪ್ಯೂಟ್ ಇದೆ, ನಾವು ಫೌಂಡೇಶನ್ ಹಾಕೋಕ್ಕೆ ತಡ ಆಗಿದೆ ಅಂತ ಹೇಳಿದ್ವಿ. ಬಟ್ ಆದರೂ ನಾವು ಈಗ ವರ್ಕ್ ಆರ್ಡರ್ ಕೊಟ್ಟು ತೊಂಬತ್ತು ದಿನದ ಒಳಗಡೆ ಅವರು ಫೌಂಡೇಶನ್ ಹಾಕಿಲ್ಲ ಅಂದರೆ ಮನೆನೇ ಬ್ಲಾಕ್ ಮಾಡಬೇಕು. ಆದರೆ ಇವ್ರದ್ದು ಏನೋ ಡಿಸ್ಪ್ಯೂಟ್ ಇದೆ, ಕ್ಲಿಯರ್ ಮಾಡ್ಕೊಂಡು ಫೌಂಡೇಶನ್ ಹಾಕ್ತಾರೆ ಅಂತ ನಾವು ಇನ್ನೂ ಅದನ್ನು ಬ್ಲಾಕ್ ಮಾಡಿಲ್ಲ. ಬ್ಲಾಕಕ್ಕೂ ನಾವು ಶಿಫಾರಸ್ ಮಾಡಿಲ್ಲ. ಇವಾಗಲೂ ಸಹ ಆನ್ಗೋಯಿಂಗ್ ಇದೆ. ಫೌಂಡೇಶನ್ ಹಾಕಿದ ಕೂಡಲೇ ನಾವು ತಳಪಾಯ ಹಂತದ ಅನುದಾನ ಏನು ಮೂವತ್ತು ಸಾವಿರ ಬರ್ತದೆ ಅದನ್ನು ಇದು ಮಾಡ್ತೀವಿ, ಬಿಡುಗಡೆ ಮಾಡ್ತೀವಿ ಮೇಡಮ್.
ಅದು ರೆಡಿ ಮಾಡ್ತೀವಿ.
ಡೆಸ್ಟ್ ಹಾಕಿ ಬೋಡ್ರಸಿ ಹಾಕಿ ಎಲ್ಲ ರೆಡಿ ಆಗತ್ತೆ.
ಫೌಂಡೇಶನ್ ಹಾಕೋಬೇಕು ಮೇಡಮ್. ಗ್ರಾಮದ ಸುವರ್ಣ ಪುಟ್ಟೇಗೌಡರ ದೂರಿನ ಮೇರೆಗೆ ಇಂದು ಮಂಡ್ಯ ಜಿಲ್ಲಾ ಮಹಿಳಾ ಆಯೋಗ ಅಧ್ಯಕ್ಷರಾದ ಶ್ರೀಯುತ ರಜನಿ ರಾಜ್ ಮೇಡಮ್ ರವರು ಇಂದು ಗುಡಗಳಿ ಗ್ರಾಮಕ್ಕೆ ಭೇಟಿ ನೀಡಿರ್ತಾರೆ.
ಅಧ್ಯಕ್ಷ
ಈ ಒಂದು ಸಂದರ್ಭದಲ್ಲಿ ದೂರಿನ ಸಾರಾಂಶ ಏನಂತಂದ್ರೆ, ಈ ಸುವರ್ಣ ಪುಟ್ಟೇಗೌಡರವರಿಗೆ ಅವರ ಬಾವರವರಾದಂತಹ ನಾಗರಾಜರವರು ಸ್ನಾನದ ಮನೆ ಕಟ್ಕೊಡ್ಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ ಮತ್ತೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಈ ಸಂಬಂಧ ಇಂದು ಭೇಟಿ ನೀಡಿರ್ತಾರೆ. ಈ ವಿಚಾರವಾಗಿ ಸುವರ್ಣ ಅವರ ಹೆಸರಿನಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಬಸವಸತಿ ಯೋಜನೆಯಡಿ ಮನೆ ಮಂಜೂರಾಗಿರ್ತದೆ. ಇವ್ರದ್ದು ಅಣ್ಣ ತಮ್ಮದಿರು ಒಂದು ಸಿವಿಲ್ ವ್ಯಾಜ್ಯಗಳು, ಪಾರ್ಟಿಷನ್ ಡಿಸ್ಪ್ಯೂಟ್ ಇದ್ದದ್ರಿಂದ ಇವರು ಇಲ್ಲಿವರೆಗೂ ತಳಪಾಯವನ್ನು ನಿರ್ಮಿಸಿಕೊಂಡಿರಲಿಲ್ಲ. ನಾವು ಹಲವು ಬಾರಿ ಮನವಿ ಮಾಡಿದ್ದು, ನೀವು ಅದನ್ನು ಇತ್ಯರ್ಥ ಮಾಡಿಕೊಂಡು ತಳಪಾಯ ನಿರ್ಮಿಸ್ಕೊಳ್ಳಿ, ಮನೆ ಮಂಜೂರು ಆಗಿದೆ, ಅನುದಾನವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದು. ಆದರೂ ಸಹ ಅವರು ವ್ಯಾಜ್ಯವನ್ನು ಇತ್ಯರ್ಥ ಮಾಡಿಕೊಂಡು ಅವರು ಇಲ್ಲಿವರೆಗೂ ನಿರ್ಮಾಣ ಮಾಡ್ಕೊಂಡಿರಲಿಲ್ಲ. ಸದರಿ ಸುವರ್ಣ ವಾಸ ಮಾಡ್ತಾ ಇರ್ತಕ್ಕಂಥ ಮನೆ ಅವರ ಮಾವರ ಆದಂತಹ ಸೊಸಿಗೌಡರ ಹೆಸರಿನಲ್ಲಿ ಮನೆ ಖಾತೆ ಇದ್ದು, ಇದು ಅವರ ಮಕ್ಕಳಾದಂತಹ ಚೆನ್ನೇಗೌಡ, ನಾಗರಾಜು, ಪುಟ್ಟೇಗೌಡರ ಮೂರು ಜನ ಮೂರು ಜನರಿಗೂ ಮೂರನೇ ಒಂದು ಭಾಗದಷ್ಟು ಸುವರ್ಣ ಅವರ ಒಂದು ಪಾಲು ಇರ್ತದೆ. ಅವರ ಒಂದು ಭಾಗಾಂಶದಲ್ಲಿ ಇಂದು ಈ ಒಂದು ಜಾಗದಲ್ಲಿ ಅವರು ಇವತ್ತು ನಮ್ಮ ಮನೆ ಗ್ರಾಂಟ್ ಮನೆಯನ್ನ ಮಂಜೂರು ಮಾಡಿಕೊಂಡು ಅವರು ಸ್ನಾನದ ಮನೆಯನ್ನ ನಿರ್ಮಾಣ ಮಾಡ್ಕೊಳ್ಳಿ ಅಂತ ನಮ್ಮ ಅಧ್ಯಕ್ಷರು ಶಾಲಿನಿ ರಜನಿ ರಾಜು ಮೇಡಮ್ ಅವರ ಅಧ್ಯಕ್ಷತೆಯಲ್ಲಿ ಸಮ್ಮುಖದಲ್ಲಿ ಇವತ್ತು ನಮ್ಮ ಆರಕ್ಷಕ ಸಿಬ್ಬಂದಿಯವರು ಸಹ ಇದ್ದಾರೆ.
ರಜನಿ ಸಮ್ಮುಖದಲ್ಲಿ.
ಮತ್ತೆ ಎಲ್ಲ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿಗಳು ಸಹ ಇವತ್ತು ಹಾಜರಿದ್ದಾರೆ. ನಮ್ಮ ಗ್ರಾಮ ಸಿಬ್ಬಂದಿ ಮತ್ತು ಗ್ರಾಮಸ್ಥರು ಎಲ್ಲರ ಒಂದು ದೂರುದಾರರು ಎದುರುದಾರರು ಎಲ್ಲರ ಸಮ್ಮುಖದಲ್ಲಿ ಇವತ್ತು ಮುಗಿಸ್ಕೊಟ್ಟು ಇವತ್ತು ಮನೆ ಕಟ್ಕೊಳ್ಳಲು ಅವಕಾಶ ಮಾಡಿಕೊಟ್ಟಿರ್ತಾರೆ. ನಮ್ಮ ಮೇಡಮ್ ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಆಯ್ತಮ್ಮ, ಏನು ಸಮಸ್ಯೆ ಆಗಲ್ಲ.